ನಿಮಗೆ ಗೊತ್ತಾ, ಹಿಂದೂ ಕ್ಯಾಲೆಂಡರ್ನ ಹೊಸ ವರ್ಷವು ಗ್ರೆಗೋರಿಯನ್ ಕ್ಯಾಲೆಂಡರ್ನ ಮಾರ್ಚ್ ತಿಂಗಳಲ್ಲಿ ಪ್ರಾರಂಭವಾಗುತ್ತೆ. ಅಂದರೆ ಹಿಂದೂ ಕ್ಯಾಲೆಂಡರ್ ಮತ್ತು ಗ್ರೆಗೋರಿಯನ್ ಕ್ಯಾಲೆಂಡರ್ ನಡುವೆ 2 ತಿಂಗಳ ಅಂತರವಿದೆ. ಜನವರಿ, ಫೆಬ್ರವರಿ, ಮಾರ್ಚ್ ಯಾರ ಹೆಸರಿನಿಂದ ಬಂದಿವೆ ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಬಹುದು. ಜುಲೈ ತಿಂಗಳು ಜೂಲಿಯಸ್ ಸೀಸರ್ ಹೆಸರಿನಿಂದ, ಆಗಸ್ಟ್ ತಿಂಗಳು ಆಗಸ್ಟಸ್ ಸೀಸರ್ ಹೆಸರಿನಿಂದ ಬಂದಿವೆ. ಯಾವ ರಾಜ ತನ್ನನ್ನು ತಾನು ಶ್ರೇಷ್ಠ ಎಂದು ತೋರಿಸಿಕೊಳ್ಳಬೇಕಿತ್ತೋ ಅವನು ತನ್ನ ತಿಂಗಳನ್ನು 31 ದಿನಗಳೆಂದು ಮಾಡಿದನು. 4 ತಿಂಗಳಿವೆ: September, October, November, December. ಈ 4 ತಿಂಗಳುಗಳ ಮೂಲ ಯಾರೂ ಹೇಳಿಲ್ಲ. ಈಗ ಸೆಪ್ಟೆಂಬರ್ ಗ್ರೆಗೋರಿಯನ್ ಕ್ಯಾಲೆಂಡರ್ನ 9ನೇ ತಿಂಗಳು ಮತ್ತು ಹಿಂದೂ ಕ್ಯಾಲೆಂಡರ್ನ 7ನೇ ತಿಂಗಳು. ಈಗ ಗಮನವಿಟ್ಟು ಕೇಳಿ. ಆಕಾಶವನ್ನು ನಾವು ಅಂಬರ ಎನ್ನುತ್ತೇವೆ. ಆಕಾಶವನ್ನು 12 ಜೋಡಿಯಾಕ್ನಿಂದ ಡಿವೈಡ್ ಮಾಡಿದಾಗ ಸೂರ್ಯನ ಪಥವು ಸಪ್ತ ಅಂಬರದಲ್ಲಿದ್ದಾಗ ಸೆಪ್ಟೆಂಬರ್, ಅಷ್ಟ ಅಂಬರದಲ್ಲಿದ್ದಾಗ ಅಕ್ಟೋಬರ್, ನವ ಅಂಬರದಲ್ಲಿದ್ದಾಗ ನವೆಂಬರ್ ಮತ್ತು ದಶ ಅಂಬರದಲ್ಲಿದ್ದಾಗ ಡಿಸೆಂಬರ್. ಇದನ್ನು ನೀವು ಒಪ್ಪದೇ ಇದ್ರೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಮತ್ತು ಡಿಸೆಂಬರ್ನ ಮೂಲ ಹೇಳಿ. ಒಂದು ಕ್ಷಣಕ್ಕೆ ನಾವು ಗ್ರೆಗೋರಿಯನ್ ಕ್ಯಾಲೆಂಡರ್ನ ಒಪ್ಪಿಕೊಂಡ್ರು, ತಮ್ಮ ಹೆಸರನ್ನು ವೈಭವೀಕರಿಸಲು ತಮ್ಮ ತಿಂಗಳನ್ನು 31 ದಿನಗಳೆಂದು ಮಾಡಿದವರು ಉಳಿದ ದಿನಗಳನ್ನು ಎಲ್ಲಿಂದ ಕತ್ತರಿಸಬೇಕಿತ್ತು? ಕೊನೆಯ ತಿಂಗಳಿಂದ. ಅಂದ್ರೆ ಡಿಸೆಂಬರ್ ಅಲ್ಲಿ 28 ದಿನಗಳಿರಬೇಕಿತ್ತು. ಆದರೆ 28 ದಿನಗಳಿರುವುದು ಫೆಬ್ರವರಿಯಲ್ಲಿ. ಇದರ ಅರ್ಥ ಚೈತ್ರ ಶುಕ್ಲ ಪ್ರತಿಪಾದ ಬಂದಾಗ ನಮ್ಮ ಹೊಸ ವರ್ಷ, ಅಂದ್ರೆ ಮಾರ್ಚ್ನಲ್ಲಿ ನಮ್ಮ ಹೊಸ ವರ್ಷ. ಇಡೀ ಪ್ರಪಂಚವು ಒಂದು ಕಾಲದಲ್ಲಿ ಇದೇ ಕ್ಯಾಲೆಂಡರ್ ಅನ್ನು ಪರಿಗಣಿಸುತ್ತಿತ್ತು. ಆದರೆ ದುರದೃಷ್ಟವಶಾತ್ ನಾವು ನಮ್ಮ ಸಂಸ್ಕೃತಿಯನ್ನು ಮರೆಯುತ್ತಿದ್ದೇವೆ.